Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶನಿವಾರ ಅಂದರೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ವಿಷ್ಣು ಸ್ವಾಮಿಯನ್ನು ನಾವು ಪೂಜೆ ಮಾಡಬೇಕು. ಹಾಗೆ ಆ ಪರಿಹಾರಗಳನ್ನು ಈ ದಿನ ಮಾಡಿಕೊಂಡಾಗ ತುಂಬಾ ಮಹಾಲಕ್ಷ್ಮಿ ನಮಗೆ ಅನುಗ್ರಹ ತೋರಿಸ್ತಾಳೆ. ಯಾಕೆ ಅಂದರೆ ಮಹಾಲಕ್ಷ್ಮಿಯ ವಾರ ಅನ್ನೋದು ಶುಕ್ರವಾರ ಆಗಿರುತ್ತೆ. ಶುಕ್ರವಾರ ಪೂಜೆಗಳನ್ನು ಮಾಡ್ಕೊಳ್ತೀವಿ, ದೀಪಾರಾಧನೆ ಮಾಡ್ತೀವಿ. ಆದರೆ ಶನಿವಾರದ ದಿನ ಮರ್ತು ಬಿಡ್ತೀವಿ, ಸುಮ್ಮನೆ ಇರ್ತೀವಿ. ಆಗ ನಾವು ಮಾಡಿದಂಥ ಪೂಜೆಗೆ ಯಾವುದೇ ಒಂದು ರೀತಿಯಲ್ಲಿ ಕೂಡ ಫಲ ಅನ್ನೋದು ಸಿಗೋದಿಲ್ಲ. ಮುಖ್ಯವಾಗಿ ಶನಿವಾರದ ದಿನ ಯಾರೆಲ್ಲ ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ, ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಈಗ ಆಷಾಢ ಮಾಸ, ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನನ್ನು ಪೂಜಿಸುವಂಥ, ಆ ತಂದೆ ತಾಯಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸುವಂಥ ಪರಿಹಾರಗಳು ಇದಾಗಿರುತ್ತೆ. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಕಲಿಯುಗದ ದೈವ ಅಂತ ಶ್ರೀಮನ್ನಾರಾಯಣ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸ್ತಾನೆ. ಎಲ್ರಿಗೂ ಗೊತ್ತಿರುವಂಥದ್ದು ಶನಿವಾರ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ಕೆಲವೊಂದು ಪದಾರ್ಥಗಳನ್ನು ಮನೆಗೆ ಕೊಂಡ್ಕೊಂಡು ಬರಬಾರ್ದು. ಹಾಗೆ ನಮಗೆ ಗೊತ್ತೋ ಗೊತ್ತಿಲ್ಲದೋ ಈ ವಸ್ತುಗಳನ್ನು ಕೂಡ ನಾವು ಈ ದಿನಗಳಲ್ಲಿ ಆ ತರಕಾರಿಗಳನ್ನು ಕೂಡ ತಗೊಂಡು ಬರಬಾರ್ದು. ಇದು ಕೂಡ ನಮ್ಮ ಜೀವನದಲ್ಲಿ ಏಳಿಗೆ ಆಗೋದಕ್ಕೂ ಹಾಗೂ ಬಿಡೋದಕ್ಕೂ ಕೂಡ ಕಾರಣ ಆಗುತ್ತೆ. ಅಷ್ಟು ಮುಖ್ಯವಾಗಿರುವಂಥ ಒಂದು ಬಹಳ ದೊಡ್ಡ ಪರಿಹಾರ ಅನ್ನೋದು ಇದು ಎಫೆಕ್ಟ್ ಕೊಡುವಂಥದ್ದು. ಯಾಕಂದರೆ ಮಹಾಲಕ್ಷ್ಮಿ ಬಂದು ನಮಗೆ ಎಲ್ರಿಗೂ ಗೊತ್ತು, ಎಲ್ಲರ ಮನೆ ಹತ್ರನೂ ಕೂಡ ಇರುತ್ತೆ ದಾಸವಾಳದ ಗಿಡ. ದಾಸವಾಳದ ಗಿಡದಲ್ಲಿ ಮಹಾಲಕ್ಷ್ಮಿ ಹಾಗೂ ಭೂದೇವಿ ನೆಲೆಸಿರುವಂಥದ್ದು. ಭೂಮಿಗಳನ್ನು ತಗೊಳ್ಬೇಕು ಅಂದರೆ, ಸಾಲವನ್ನು ತೀರಿಸಬೇಕು ಅಂದರೆ, ದುಡ್ಡು ಕಾಸು ಅನ್ನೋದು ಒದಗಿಸ್ಕೊಳ್ಬೇಕು ಅಂದರೆ, ನಾವು ಮಾಡ್ತಾ ಇರುವಂಥ ಕೆಲಸಕ್ಕೆ ಉತ್ತಮವಾದ ಫಲ ಸಿಗಬೇಕು ಅಂದರೆ ಈ ಪರಿಹಾರಗಳು ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವುದೇ ಒಂದು ಕೆಲಸ ಮಾಡದೆ ನಮಗೆ ಪರಿಹಾರಗಳನ್ನು ಎಷ್ಟೇ ಮಾಡಿಕೊಂಡ್ರೂ ಕೂಡ ಅದು ವರ್ಕೌಟ್ ಆಗೋದಿಲ್ಲ. ನಾವು ಮಾಡುವಂಥ ಕೆಲಸಗಳ ಜೊತೆ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಹಾರ್ಡ್ ವರ್ಕ್ ಯಾವಾಗಲೂ ಇರಬೇಕು ಮನುಷ್ಯನಿಗೆ. ನಾವು ಮಾಡುವಂಥ ಕೆಲಸಕ್ಕೆ ಉತ್ತಮವಾದ ಫಲ ಇದಾಗಿರುತ್ತೆ. ಯಾವಾಗ ನಾವು ಕೆಲಸಗಳನ್ನು ಮಾಡ್ಕೊಳ್ಳದೆ ಪರಿಹಾರಗಳನ್ನು ಹುಡುಕ್ತೀವಿ, ಆಗ ನಮಗೆ ರಿಸಲ್ಟ್ ಕಾಣೋದಿಲ್ಲ. ಯಾರಿಗೆ ಒಡವೆಗಳು ಅಡವಿ ಇಟ್ಟಿರ್ತೀರ ಅಥವಾ ಸಾಲ ಜಾಸ್ತಿ ಮಾಡಿ ಇಟ್ಕೊಂಡಿರ್ತೀರ, ಸಾಲವನ್ನು ಎಷ್ಟೇ ಪ್ರಯತ್ನ ಮಾಡಿದ್ರೂ ತೀರಿಸೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ, ನಿಮಗೆ ಗೊತ್ತೋ ಗೊತ್ತಿಲ್ಲದೋ ಮಂಗಳವಾರದ ದಿನಗಳಲ್ಲಿ ಸಾಲವನ್ನು ತಗೊಂಡಿರ್ತೀರ. ಹಾಗೆ ನಾವು ಅಡುಗೆಗೆ ಬಳಸುವಂಥದ್ದು, ಮನೆಗೆ ಬಳಸುವಂಥ ಉಪಕರಣಗಳನ್ನು ಕೆಲವೊಂದು ದಿನಗಳಲ್ಲಿ ತಗೊಂಡು ಬರಬಾರ್ದು. ನಾವು ಆ ತಿಥಿ ವಾರಗಳನ್ನು ನೆನಪಲ್ಲಿ ಇಟ್ಕೊಳ್ಳದೆ ತಗೊಂಡು ಬಂದುಬಿಡ್ತೀವಿ. ಶನಿವಾರದ ದಿನಗಳಲ್ಲಿ ಯಾವಾಗಲೂ ಅಷ್ಟೇ ಎಣ್ಣೆ ಪದಾರ್ಥಗಳನ್ನು ಮನೆಗೆ ಕೊಂಡ್ಕೊಂಡು ಬರಬೇಡಿ. ಯಾವಾಗಲೂ ದೇವರ ಪೂಜೆಗೆ ಬಳಸುವಂಥ ದೀಪಕ್ಕೆ ಎಣ್ಣೆ ಆಗಿರಬಹುದು, ಅಡುಗೆ ಮನೆಗಾಗಿರಬಹುದು, ಅದು ಯಾವುದೇ ಒಂದು ರೀತಿಯಲ್ಲಿ ಆಗಿರಬಹುದು. ಇನ್ನು ಬದನೆಕಾಯಿಯನ್ನು ತಗೊಂಡು ಬರಬಾರ್ದು. ಆದರೆ ಬದನೆಕಾಯಿಯನ್ನು ಈ ದಿನ ನೀವು ಅಡುಗೆಯಲ್ಲಿ ಬಳಸಿ ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಮೊದಲೇ ಇಟ್ಕೊಂಡಿದ್ರೆ. ಮತ್ತು ಸಾಸಿವೆಯನ್ನು ತಗೊಂಡು ಬರಬಾರ್ದು, ಎಳ್ಳನ್ನು ತಗೊಂಡು ಬರಬಾರ್ದು ಈ ದಿನಗಳಲ್ಲಿ, ಶನಿವಾರದ ದಿನಗಳಲ್ಲಿ. ಹಾಗೂ ಶನಿವಾರ ಉತ್ತರದ ಕಡೆ ನೀವು ಯಾವುದೇ ಒಂದು ಪ್ರಯಾಣವನ್ನು ಬೆಳೆಸಬಾರ್ದು. ಇವುಗಳನ್ನು ನೀವು ಅರ್ಥ ಮಾಡಿಕೊಂಡ್ರೆ ಹಾಗೂ ನೆನಪಲ್ಲಿ ಇಟ್ಕೊಂಡು ಫಾಲೋ ಮಾಡಿದ್ರೆ ನಾವು ಏಳಿಗೆ ಚೆನ್ನಾಗಿ ಆಗ್ತೀವಿ. ಸುಮಾರು ಜನಕ್ಕೆ ಪ್ರತಿಯೊಂದು ಕೂಡ ಒಂದು ಕಷ್ಟದ ರೂಪದಲ್ಲೇ ಕಾಣಿಸ್ತಾ ಇರುತ್ತೆ. ಅಂದರೆ ಇದನ್ನೆಲ್ಲವೂ ಕೂಡ ಮರೆತು ಫಾಲೋ ಮಾಡ್ದೇ ಅವರುಗಳು ಹೆಂಗಂದರೆ ಹಂಗೆ ನಡ್ಕೊಳ್ತಾ ಇದ್ರೇ ಮಾತ್ರ ಈ ಕಷ್ಟಗಳು ಅನ್ನೋದು ರಿಪೀಟ್ ಆಗ್ತಾ ಇರುತ್ತೆ. ನಾವು ಇನ್ನು ಮಂಗಳವಾರದ ದಿನ ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ, ಅದಕ್ಕೆ ಪರಿಹಾರಗಳು ಏನು ಅಂತ ಕೂಡ ಕೆಲವೊಬ್ಬರು ಕೇಳ್ತಾರೆ. ಮಂಗಳವಾರ ಮಾಡಿರುವಂಥ ಸಾಲ ಆಗಿರಬಹುದು ಅಥವಾ ಗಿರ್ವಿ ಇಟ್ಟಿರುವ ಒಡವೆಗಳಾಗಿರಬಹುದು, ಬಿಡಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದರೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸುಮಾರು ಪರಿಹಾರಗಳು ನಮಗೆ ಎಷ್ಟೋ ಚೆನ್ನಾಗಿ ವರ್ಕ್ ಆಗುತ್ತೆ. ಅದರಲ್ಲಿ ಇದು ಒಂದು ಕೂಡ ಸ್ನೇಹಿತರೆ, ದಾಸವಾಳದ ಎಲೆ ತುಂಬ ಮುಖ್ಯವಾಗಿ ಅದನ್ನು ಚೆನ್ನಾಗಿರುವಂಥದ್ದನ್ನು ನೀವು ತಗೊಳ್ಬೇಕಾಗುತ್ತೆ. ತಗೊಂಡಿದ್ದೆ ಈ ದಿನ ಸ್ವಲ್ಪ ಅದಕ್ಕೆ ಮೈಸೂರು ಬೇಳೆಯನ್ನು ಹಾಕಬೇಕು, ಹಾಗೆ ಸ್ವಲ್ಪ ಬೆಲ್ಲವನ್ನು ಹಾಕಿಬಿಟ್ಟು ನೀವು ನಿಮ್ಮ ಮನೆಯಲ್ಲಿರುವಂಥ ವಿಷ್ಣು ಸ್ವಾಮಿ ಅಂದರೆ ಆ ಸ್ವಾಮಿಯ ಅವತಾರಗಳಲ್ಲಿ ಯಾವುದಾದ್ರೂ ಫೋಟೋ ನಿಮ್ಮ ಮನೆಯಲ್ಲಿ ಇದ್ದರೆ ಆ ಫೋಟೋದ ಮುಂದೆ ಇಡಬೇಕು. ಇಟ್ಬಿಟ್ಟು ಕೇಳ್ಕೊಳ್ಬೇಕು. ಏಕೆಂದರೆ ಆ ತಂದೆ ಕಲಿಯುಗದ ದೈವ ಅಲ್ವಾ, ಯಾವಾಗಲೂ ಅಷ್ಟೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ವಿಷ್ಣು ಸ್ವಾಮಿಯನ್ನು ಕೇಳಿಕೊಂಡಾಗ ಮಹಾಲಕ್ಷ್ಮಿ ನಮಗೆ ಅನುಗ್ರಹ ತೋರ್ತಾಳೆ. ಅದಕ್ಕೋಸ್ಕರ ಇದನ್ನು ನೀವು ದೇವ್ರ ಮುಂದೆ ಇಟ್ಬಿಟ್ಟು ಒಂದು ಪ್ಲೇಟಲ್ಲಿ ಈ ಎಲೆಯನ್ನು ಇಟ್ಟು ಅದರ ಮೇಲೆ ಈ ಎರಡು ವಸ್ತುಗಳನ್ನು ಇಡಬೇಕು. ಈ ಥರ ಇಟ್ಟಿದ್ದೆ ಮರೆಯದೆ ನೀವು ಸ್ವಾಮಿಗೆ ದೀಪಾರಾಧನೆ ಮಾಡಬೇಕು. ಪುಟ್ಟದಾಗಿ ನೀವು ಯಥಾವತ್ತಾಗಿ ದಿನನಿತ್ಯದ ಪೂಜೆ ಮಾಡ್ತೀರಲ್ವ, ಅದೇ ಥರನೇ ಪೂಜೆಯನ್ನು ಮಾಡಿ. ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ನಮ್ಮ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಮನೆ ಇಲ್ಲ ನಮಗೆ, ಸ್ವಂತವಾಗಿ ಬಾಡಿಗೆ ಮನೆಯಲ್ಲಿದ್ದೀವಿ, ನಮ್ಮ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲ, ಬಾಡಿಗೆಗಳು ಕಟ್ಟೋದಕ್ಕೆ ಮನೆಯನ್ನು ನಡೆಸೋದಕ್ಕೆ ಕಷ್ಟ ಅಂತ ಹೇಳ್ತಾರಲ್ವ, ಅವರುಗಳು ಕೂಡ ಈ ಪ್ರಯತ್ನವನ್ನು ಪಟ್ಟಾಗ ಮಾತ್ರ ತುಂಬ ಒಳ್ಳೆ ರಿಸಲ್ಟನ್ನು ಕಾಣ್ತೀರ. ಅದು ಚಿಕ್ಕದೋ ದೊಡ್ಡದೋ ನಮ್ಮೆಲ್ರಿಗೂ ಕೂಡ ನಮ್ಮ ನಮ್ಮ ಶಕ್ತಿಗೆ ನಮ್ಮ ಮನೆಗಳೇ ಅರಮನೆ ಆಗಿರುತ್ತೆ. ಇದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಮತ್ತು ಶನಿವಾರ ನಮಗೆ ಮೊದಲನೆಯ ಆಷಾಢ ಶನಿವಾರ, ಇದನ್ನು ನೀವು ಮರಿಬೇಡಿ ಸ್ನೇಹಿತರೆ. ಎಷ್ಟೋ ಸಮಸ್ಯೆಗಳು ಕಾಡ್ತಾ ಇದೆ ಅಂತ ಹೇಳ್ದ ಯಾರೇ ಆಗಿರಬಹುದು, ಅವರುಗಳು ಈ ರೀತಿಯ ಶನಿವಾರದ ದಿನಗಳಲ್ಲಿ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿಬಿಟ್ರೆ ಅವರ ಸಮಸ್ಯೆಗಳೆಲ್ಲ ಮಾಯ ಆಗಿಬಿಡುತ್ತೆ. ಒಂದು ಕ್ಷಣ ಕೂಡ ನಿಮ್ಮ ಹತ್ರ ಆ ಸಮಸ್ಯೆಗಳು ಇರೋದಿಲ್ಲ. ಅಕ್ಕಿ ಹಿಟ್ಟಿನ ದೀಪ ಹಚ್ಚಿ ಎರಡು ಪುಟ್ಟ ಪುಟ್ಟದಾಗೆ ಮಾಡ್ಕೊಳ್ಳಿ. ಜಾಸ್ತಿ ಏನು ನಾವು ಮನೆಯಲ್ಲಿ ಇರುವಂಥ ಅಕ್ಕಿ ಹಿಟ್ಟನ್ನೇ ತಗೊಂಡಿದ್ದೆ ಮಾಡಿಕೊಂಡು ಈ ಏಲಕ್ಕಿಗಳನ್ನು ಒಂದೊಂದು ದೀಪಕ್ಕೆ ಒಂದೊಂದನ್ನು ಹಾಕಿ ದೀಪ ಹಚ್ಚಿಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡ್ಕೊಂಡು ನೋಡಿ. ವೀಳ್ಯದೆಲೆಯ ಮೇಲೆ ಈ ಎಲೆಯ ಮೇಲೆ ಇಡಬೇಕು. ಅಕ್ಕ ವೀಳ್ಯದೆಲೆ ಇಲ್ಲ ಅಂತ ಹೇಳಿದ್ರೆ ದಾಸವಾಳದ ಎಲೆಗಳನ್ನು ಕೂಡ ತಗೊಂಡಿದ್ದೆ ನೀವು ಅದನ್ನು ಒರೆಸ್ಬಿಟ್ಟು ಅದ್ರ ಮೇಲೆ ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಚ್ಚಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ತುಂಬ ಆಶ್ಚರ್ಯ ಆಗುವಂಥದ್ದು. ಅಂದರೆ ಕೋರಿಕೆಗಳು ನಮಗೆ ನಿಂತೋಗಿದೆ ಕೇಳಿಕೊಂಡ್ರು ಕೂಡ. ಈಗ ನಾವು ದೇವ್ರನ್ನ ಕೇಳ್ಕೊಳ್ಳೋದೇ ಮರ್ತು ಬಿಟ್ಟಿದ್ದೀವಿ ಅಕ್ಕ, ಏನು ಕೇಳ್ಕೊಂಡ್ರು ಕೊಡ್ತಾನೆ ಇಲ್ಲ ಅಂತ ಸುಮಾರು ಜನಕ್ಕೆ ಅನಿಸುತ್ತೆ. ಆದರೆ ಅಂತಹವರು ಶನಿವಾರದ ದಿನಗಳಲ್ಲಿ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿ ಅದರಲ್ಲಿ ನೀವು ಏಲಕ್ಕಿಯನ್ನು ಹಾಕಿ ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಳ್ಳಿ. ನೋಡಿ, ಸಮಸ್ಯೆಗಳು ಮತ್ತೆ ಅದೇನಾದರೂ ರಿಪೀಟ್ ಆಗ್ತಾ ಇರುತ್ತಾ, ಅದು ಕಡಿಮೆ ಆಗಿದೆಯಾ, ನಿಮಗೆ ದೇವರ ಅನುಗ್ರಹ ಸಿಕ್ಕಿದೆಯಾ ಅನ್ನೋದು ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡಬಹುದು. ಈ ರೀತಿ ಸಂಜೆ ದೀಪ ಹಚ್ಚಿ ಸ್ನೇಹಿತರೆ. ಈ ಎರಡೂ ಪರಿಹಾರಗಳನ್ನು ನೀವು ಮಾಡಿಕೊಂಡಿದ್ದೆ ಆದರೆ ತುಂಬ ಚೆನ್ನಾಗಿರುತ್ತೆ. ಆ ಎಲೆಯ ಮೇಲೆ ಇಟ್ಟಿರುವಂಥದ್ದು ಮಾರನೇ ದಿನ ನಿಮ್ಮ ಕಾಂಪೌಂಡ್ ಹತ್ರ ನೀವೆಲ್ಲಾದರೂ ಇಡಬಹುದು. ಇರುವೆಗಳು ಏನಾದರೂ ತಿಂದುಕೊಂಡು ಹೋಗಲಿ. ಇನ್ನು ಅಕ್ಕಿ ಹಿಟ್ಟಿನ ದೀಪ ಹಚ್ಚಿದ್ದು ಅದನ್ನು ತಗೊಂಡೋಗಿ ಹಸುಗಳಿಗೆ ತಿನ್ನಿಸಿ, ಇಲ್ಲ ಹಸುಗಳು ಸಿಕ್ಕಿಲ್ಲ ಅಂದರೆ ಹರಿಯುವ ನೀರಿಗೆ ಹಾಕಿ. ಈ ಥರ ನೀವು ಒಂದು 7 ಶನಿವಾರಗಳು ಮಾಡಿಕೊಂಡ್ರೆ ಅದ್ಭುತವೇ ಕಾಣ್ತೀರಾ, ತುಂಬ ಚೆನ್ನಾಗಿರುತ್ತೆ. ವಿಷ್ಣು ಸ್ವಾಮಿಯ ಅನುಗ್ರಹ ಪೂರ್ತಿಯಾಗಿ ಸಿಗುತ್ತೆ. ಮಾಡ್ಕೊಂಡು ನೋಡಿ.